ಕೇಂದ್ರದಿಂದ ರಾಜ್ಯಕ್ಕೆ ಅನುದಾನ ತಾರತಮ್ಯವಾಗಿದೆ. ಕರ್ನಾಟಕಕ್ಕೆ ಒಂದು, ಬಿಜೆಪಿ ರಾಜ್ಯಗಳಿಗೆ ಮತ್ತೊಂದು ನ್ಯಾಯ ಎನ್ನುವಂತೆ ಮಾಡಲಾಗಿದೆ ಎಂಬ ಆರೋಪ ಮತ್ತೆ ಪ್ರತಿಧ್ವನಿಸಿದೆ. ರಾಜ್ಯದಿಂದ ಅತಿ ಹೆಚ್ಚಿನ ಜಿಎಸ್ಟಿ ಸಂಗ್ರಹಿಸುವ ಕೇಂದ್ರ ಸರ್ಕಾರ ವಾಪಸ್ ಕೊಡೋದು ಮಾತ್ರ ಭಿಕ್ಷೆಯಷ್ಟು ಅಂತ ಕಾಂಗ್ರೆಸ್ ಆರೋಪಿಸಿದೆ. ಇದು ಆಡಳಿತ ಪ್ರತಿಪಕ್ಷಗಳ ನಡುವಿನ ತಿಕ್ಕಾಟಕ್ಕೂ ಕಾರಣವಾಗಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಡು ಬನ್ನಿ.
ಹದಿನಾಲ್ಕರಿಂದ ಹದಿನೈದು ಪೈಸೆ ವಾಪಸ್ ಕೊಡ್ತಾರೆ. ಸಾಕ? ಎಂಟು ವರ್ಷ ತೆರಿಗೆ ತಕೊಂಡು ಈಗ ನರೇಂದ್ರ ಮೋದಿ ಅವರು ಫೋಟೋ ಹಾಕೊಂಡು ನಾವು Deepavali gift, Deepavali gift, Deepavali gift ಅಂತಾರಲ್ಲ, ಇದು ನ್ಯಾಯನ? ಎಷ್ಟಾಯ್ತಪ್ಪ? ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಒಂದು ರೂಪಾಯಿನೂ ಕೊಡ್ಲಿಲ್ಲ. ಕರ್ನಾಟಕಕ್ಕೆ ಅನ್ಯಾಯ ಆಯ್ತು, ಕರ್ನಾಟಕಕ್ಕೆ ಕೊಡಬೇಕಾಗಿರ್ತಕ್ಕಂಥ ಹಣ ಕೊಡಿ ಅಂತ ಹೇಳಿ ಕೇಳಕ್ಕಾಗ್ಲಿಲ್ಲ ಇವ್ರಿಗೆ. ಕುಮಾರಸ್ವಾಮಿ ಮಂತ್ರಿ ಒಂದು ದಿನ ಬಾಯಿ ಬಿಡ್ಲಿಲ್ಲ, ಕರ್ನಾಟಕಕ್ಕೆ ಕೊಡಬೇಕಾಗಿರೋ ದುಡ್ಡು ಕೊಡ್ರಿ ಅಂತ ಹೇಳಿಲ್ಲ. ಇವ್ರಿಗೆ ಏನ್ ಮಾಡ್ಬೇಕು ಹೇಳಿ? ಮತ್ತೆ ಕರ್ನಾಟಕ ಅನ್ಯಾಯ ಮಾಡ್ತಾ ಇದ್ದಾರೆ, ಕರ್ನಾಟಕಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ.
ಅನ್ಯಾಯದ ವಿರುದ್ಧ ಆಕ್ರೋಶ, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಗೆ ಖಂಡನೆ. ಇದು ಜಿಎಸ್ಟಿ ವಿಚಾರದಲ್ಲಿ ಕೇಂದ್ರ ಸರ್ಕಾರ, ರಾಜ್ಯದ ಬಿಜೆಪಿ ಸಂಸದ, ಕೇಂದ್ರ ಸಚಿವರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಅಬ್ಬರಿಸಿದ ಪರಿ. ಕೇಂದ್ರದಿಂದ ರಾಜ್ಯಕ್ಕೆ ಅನುದಾನ ತಾರತಮ್ಯ, ಬಿಜೆಪಿ ವಿರುದ್ಧ ರಾಜ್ಯ ಕಾಂಗ್ರೆಸ್ ಆಕ್ರೋಶ. ಕೇಂದ್ರದಿಂದ ರಾಜ್ಯಗಳಿಗೆ ನೀಡಬೇಕಾದ ಜಿಎಸ್ಟಿ ಬಾಕಿ, ಅನುದಾನ, ಫ್ಲಡ್ ನೆರವು ಸೇರಿದಂತೆ ಎಲ್ಲದರಲ್ಲೂ ತಾರತಮ್ಯ ಆಗ್ತಾ ಇದೆ ಎಂಬ ಆರೋಪ ಎದುರಾಗಿದೆ. ಕೇಂದ್ರ ಸರ್ಕಾರ ಅತಿವೃಷ್ಟಿ ಹಾನಿಗೆ ಎನ್ಡಿಆರ್ಎಫ್ ಅಡಿ ಪರಿಹಾರ ಘೋಷಿಸಿದೆ. ಮಹಾರಾಷ್ಟ್ರಕ್ಕೆ ಸಾವಿರದ ಐನೂರ ಅರವತ್ತಾರು ಕೋಟಿ ಘೋಷಿಸಿದ್ರೆ ಅತಿ ಹೆಚ್ಚುವ ತೆರಿಗೆ, ಜಿಎಸ್ಟಿ ಆದಾಯ ತಂದುಕೊಡುವ ಕರ್ನಾಟಕಕ್ಕೆ ಕೇವಲ ಮುನ್ನೂರ ಎಂಬತ್ನಾಲ್ಕು ಕೋಟಿ ಮಾತ್ರ ಹಂಚಿಕೆ ಮಾಡಿದೆ. ಕೇಂದ್ರದ ಈ ತಾರತಮ್ಯ ನೀತಿಯ ವಿರುದ್ಧ ರಾಜ್ಯ ಕಾಂಗ್ರೆಸ್ ನಾಯಕರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಬಿಜೆಪಿ ನಾಯಕರು ನಮಗೆ ಯಾವುದೇ ತೊಂದರೆಯಾಗಿಲ್ಲ, ಇವರ ಗ್ಯಾರಂಟಿ ಲಾಸ್ ತೋರಿಸಿಕೊಳ್ಳೋದೇ ಕೇಂದ್ರದ ಮೇಲೆ ಗೂಬೆ ಕೂರಿಸಿಕೊಳ್ತಾ ಇದ್ದಾರೆ ಅಂತ ಟೀಕಿಸಿದ್ದಾರೆ.
ಕಡಿಮೆ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ನಿಮಗೆ ವಿಶೇಷ ಅನುದಾನ ಕೊಡ್ತೀವಿ ಅಂತೇಳಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಪ್ಲಸ್ ಆರು ಸಾವಿರ ಎಷ್ಟಾಯ್ತಪ್ಪ? ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಒಂದು ರೂಪಾಯಿನೂ ಕೊಡಲಿಲ್ಲ, ಒಂದು ರೂಪಾಯಿನೂ ಕೊಡಲಿಲ್ಲ. ಅದ್ರ ಜೊತೆಗೆ ಅಪ್ಪರ್ ಭದ್ರಾ ನೀರಾವರಿ ಪ್ರಾಜೆಕ್ಟು ಐದು ಸಾವಿರದ ಮುನ್ನೂರು ಕೊಡ್ತೀನಿ ಅಂತ, ಮುನ್ನೂರು ಕೋಟಿ ಕೊಡ್ತೀನಿ ಅಂತೇಳಿ ಈ ಅಮ್ಮ ಎಂತ ಯಾರು ಯಾರು ಆ ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ಒಂದು ರೂಪಾಯಿ ಕೊಡ್ಲಿಲ್ಲ. ಏನ್ ಮಾಡ್ಬೇಕು ಹೇಳಿ ನೀವು?
ಕೇಂದ್ರದ ಶೇಕಡ ಹತ್ತು ಪರ್ಸೆಂಟ್ ಕೆಲಸವನ್ನ ರಾಜ್ಯ ಮಾಡಿಲ್ಲ.
ಕೇಂದ್ರದ ದುಡ್ಡಿನಲ್ಲಿ ರಾಜ್ಯದ ಅನೇಕ ಕೆಲಸ ನಡೆಯುತ್ತಿದೆ. ಕೇಂದ್ರದ ವಿರುದ್ಧ ರಾಜ್ಯ ಸರ್ಕಾರದ ಟೀಕೆಗೆ ರಾಜ್ಯ ಬಿಜೆಪಿ ನಾಯಕರು ತಿರುಗೇಟು ನೀಡಿದ್ದಾರೆ. ಕೇಂದ್ರ ಸರ್ಕಾರ ಯಾವುದೇ ಮಲತಾಯಿ ಧೋರಣೆ ಮಾಡಿಲ್ಲ ಅಂತ ಮಾಜಿ ಸಚಿವ ಅಶ್ವಥ್ ನಾರಾಯಣ್, ಈ ಸರ್ಕಾರ ಗ್ಯಾರಂಟಿಯಿಂದ ದಿವಾಳಿಯಾಗಿದ್ದು ಅದನ್ನ ಮುಚ್ಚಿಕೊಳ್ಳಲು ಕೇಂದ್ರದ ಮೇಲೆ ಗೂಬೆ ಕೂರಿಸ್ತಾ ಇದೆ. ಇಲ್ಲಿಯವರೆಗೂ ಕೇಂದ್ರ ಮಾಡಿರೋ ಕೆಲಸದ ಹತ್ತು ಪರ್ಸೆಂಟ್ ಕೆಲಸವನ್ನ ರಾಜ್ಯ ಸರ್ಕಾರ ಎರಡು ವರ್ಷದಲ್ಲಿ ಮಾಡಿಲ್ಲ ಅಂದಿದ್ದಾರೆ.
ಮತ್ತು ನಮ್ಮ ಬೆಂಗಳೂರು ನಗರಕ್ಕೆ ನಿಮ್ಮಿಂದ ಏನೂ ಆಗ್ತಿಲ್ಲ, ಏನೂ ಆಗ್ತಿಲ್ಲ ನಿಮ್ಮಿಂದ. ಒಂದು ಒಳ್ಳೆ ಆಡಳಿತ, ಒಂದು ಮೂಲಭೂತ ಆಸ್ಪತ್ರೆಗಳನ್ನ ನಿರ್ವಹಣೆ ಮಾಡಿ ಸಾವಿನ ಭಾಗ್ಯ ಕೊಡ್ತಿದ್ದೀರ, ಸಾವೇ ಗ್ಯಾರಂಟಿ ಅಂತ ಕೊಡ್ತಾ ಇದ್ದೀರ. ಗುಣಮಟ್ಟದ ಶಿಕ್ಷಣ ಕೊಡಲಿಕ್ಕೆ ಸಂವಿಧಾನದ ಆಶಯಗಳ ಬಗ್ಗೆ ಮಾತಾಡ್ತೀರ, ಒಂದು ಗುಣಮಟ್ಟದ ಶಿಕ್ಷಣ ಕೊಡಲಿಕ್ಕಾಗತ್ತಾ ನಿಮಗೆ? ಒಂದು ಕೌಶಲ್ಯತೆ ಕೊಡಲಿಕ್ಕಾಗತ್ತಾ? ಉದ್ಯೋಗ ಕೊಡೋಕ್ಕಾಗತ್ತಾ? ಮೋದಿಯವರಿಗೆ ಎರಡು ಕೋಟಿ ಉದ್ಯೋಗ ಕೊಟ್ಟಿದ್ದಾರೆ, ನೀವೇನು ಉದ್ಯೋಗ ಕೊಟ್ಟಿದ್ದೀರ ಪುಣ್ಯಾತ್ಮರೇ? ನೀವೇನು ಉದ್ಯೋಗ ಕೊಟ್ಟಿದ್ದೀರಿ ಹೇಳಿ? ನಿಮ್ಮ ಸಾಧನೆ ಬಗ್ಗೆ ಮಾತಾಡಿ. ಏನಿಲ್ಲ, ಟುಸ್. ಆಡಳಿತದಲ್ಲೂ ವಿಫಲ, ಅಭಿವೃದ್ಧಿಯಲ್ಲೂ ವಿಫಲ, ನಡವಳಿಕೆನಲ್ಲೂ ಇಲ್ಲ. ಇದೇ ನಿಮ್ಮ ಸಾಧನೆ.
ಕೇಂದ್ರದ ಅನುದಾನ ವಿಚಾರವಾಗಿ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಕೇಂದ್ರವನ್ನ ಕುಟುಕಿದ್ದಾರೆ. ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಕೇಂದ್ರಕ್ಕೆ ಆಸಕ್ತಿ ಇಲ್ಲ ಎಂದಿದ್ದಾರೆ.
ನಮಗೆ development agenda is very important. ಅಭಿವೃದ್ಧಿಯೇ ಮಾನದಂಡ ಆಗಬೇಕು, ಅರಿ ಅರಿ ಅಭಿವೃದ್ಧಿಯೇ ಕಾರ್ಯಸೂಚಿ ಆಗಬೇಕು, ಅಭಿವೃದ್ಧಿ ಕಡೆಗೆ ನಮ್ಮ ಗಮನ ಇರಬೇಕು. ಅದಕ್ಕೆ ನಾವೆಲ್ಲ ರೀತಿಯಲ್ಲೂ ಕೂಡ ಕೇಂದ್ರ ಸರ್ಕಾರದ ಮನಸ್ಸನ್ನು ಸೆಳೆಯುವಂಥ ರೀತಿಯಲ್ಲಿ ಮಾಡಬೇಕಾದಾಗ ವಿರೋಧ ಪಕ್ಷದವರು ಅತಿ ಹೆಚ್ಚಿನದಾಗಿ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಮಾಡಬೇಕಾಗ್ತದೆ.
ಒಟ್ಟಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವೆ ಅನುದಾನದ ತಾರತಮ್ಯದ ಆರೋಪ ಪ್ರತ್ಯಾರೋಪ ಬಹಳ ದಿನಗಳಿಂದಲೂ ಸಹ ನಡೆಯುತ್ತಿದೆ. ಇಂತಹ ಕಾಂಗ್ರೆಸ್ ನಾಯಕರು ಕೇಂದ್ರದ ಕಡೆ ಬೊಟ್ಟು ಮಾಡಿದ್ರೆ ಅತ್ತ ಬಿಜೆಪಿ ನಾಯಕರು ರಾಜ್ಯ ಸರ್ಕಾರವೇ ಕಾರಣ ಎಂದು ಟೀಕಿಸ್ತಾ ಇರೋದು ಚರ್ಚೆಯ ವಿಷಯ. Rajappa Suttur, political bureau, Zee Kannada news.